ಈಗ ಕಾಂಗ್ರೆಸ್ ಒಂದು ಟ್ವೀಟ್ ಅನ್ನು ಮಾಡ್ತಾ ಇದೆ.
ಹ್ಞೂ
ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ತಲೆ ಇಲ್ಲದ ಒಂದು ಫೋಟೋವನ್ನು ಪೋಸ್ಟ್ ಮಾಡಿ ಉತ್ತರ ಕೊಡಬೇಕಾದಂತ ಸಂದರ್ಭದಲ್ಲಿ ನಾಪತ್ತೆಯಾಗಿದ್ದಾರೆ ಅನ್ನುವಂಥ ಅರ್ಥದಲ್ಲಿ ಕಾಂಗ್ರೆಸ್.
ಇನ್ನೊಂದು ಹ್ಞೂ
ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಎಲ್ಲರೂ ಕೂಡ ಪ್ರಧಾನಿಯವರ ಜೊತೆ, ಕೇಂದ್ರ ಸರ್ಕಾರದ ಜೊತೆ ನಿಂತಿರುವಾಗ ಇವರು ಕಾಂಗ್ರೆಸ್ನ ಟ್ವಿಟರ್ ಹ್ಯಾಂಡಲ್ನಲ್ಲಿ ಈ ರೀತಿಯ ಪೋಸ್ಟ್ಗಳು.
ಕಾಂಗ್ರೆಸ್ನವರು ಸಾಮಾಜಿಕ ಜಾಲತಾಣದಲ್ಲಿ ದೇಶದ ಪ್ರಧಾನಮಂತ್ರಿಗೆ ಅಪಮಾನ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರೆ, ನರೇಂದ್ರ ಮೋದಿಯವರು ಇಪ್ಪತ್ತಾರು ಜನ ಮುಗ್ಧ ಅಮಾಯಕರು ಪಹಲ್ಗಾಮ್ದಲ್ಲಿ ಆ ದಾಳಿ ಘಟನೆ ನಡೆದಾಗ ಸೌದಿ ಅರೇಬಿಯಲ್ಲಿದ್ದರು. ಪ್ರವಾಸವನ್ನು ಮೊಟಕುಗೊಳಿಸಿ ದೇಶಕ್ಕೆ ಬಂದು ವಿಮಾನ ನಿಲ್ದಾಣದಲ್ಲಿ ಉನ್ನತ ಮಟ್ಟದ ಸಭೆ ಮಾಡಿದರು. ರಕ್ಷಣಾ ಸಚಿವರು, ಗೃಹ ಸಚಿವರು ಕಳಿಸಿದ್ರು, ಹೋಮ್ ಅಮಿತ್ ಶಾ ಮತ್ತು ವಿದೇಶಾಂಗ ಸಚಿವರು ಮತ್ತು ಹಿರಿಯ ಅಧಿಕಾರಿಗಳು ಸಭೆ ಮಾಡಿ ಯಾವ ರೀತಿ ಉಗ್ರಗಾಮಿಗಳಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕಂತೇಳಿ ಈಗಾಗಲೇ ಮನೆಗಳನ್ನು ಧ್ವಂಸ ಮಾಡ್ತಾ ಇದ್ದಾರೆ, ಹುಡುಕಿ ಹುಡುಕಿ ಹೊಡಿತಾ ಇದ್ದಾರೆ. ನೂರಕ್ಕೆ ನೂರು ನರೇಂದ್ರ ಮೋದಿ ಸಂಕಲ್ಪ ಮಾಡಿದರೆ ಅಷ್ಟು ಸುಲಭ ಬಿಡಲ್ಲ. ನಮ್ಮ ಭಾರತ ಮಾತೆಯ ಮಕ್ಕಳನ್ನ ಯಾರು ಆ ಧರ್ಮಪತ್ನಿ ಸಣ್ಣ ಸಣ್ಣ ಮಕ್ಕಳಿಗೆ ಹತ್ಯೆ ಮಾಡಿರಲ್ಲ, ಅದಕ್ಕೆ ಪ್ರತೀಕಾರ ದಾಳಿ ತೀರಿಸ್ತಾರೆ. ನಿನ್ನೆನೂ ಸಹ ರಾಜನಾಥ್ ಸಿಂಗ್ ಮತ್ತು ಹಿರಿಯ ಮಂತ್ರಿಗಳೆಲ್ಲ ಭೇಟಿ ಮಾಡಿ ಪ್ರಧಾನಮಂತ್ರಿಗಳು ಈಗಾಗಲೇ ಪಾಕಿಸ್ತಾನ ಮಾಡ್ತಕ್ಕಂಥ ಕೃತ್ಯ ಪಾಪಿ ನೋಡಿ, ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಸಿಂಧೂ ನೀ ನದಿ ನೀರನ್ನು ಬಿಟ್ಟರೆ ರಕ್ತಪಾತ ಆಗುತ್ತೆ ಅಂತ ಹೇಳಿದೆ ಬಿಲಾಲ್ ಭುಟ್ಟೋ. ಅರ್ಥ ಕಾಂಗ್ರೆಸ್ ಅರ್ಥ ಮಾಡ್ಕೊಳ್ರಿ. ಲಂಡನ್ನಲ್ಲಿ ಭಾರತೀಯರು ಭಾರತ ಮಾತೆಯ ಧ್ವಜವನ್ನು ಹಿಡಿದು ಪ್ರತಿಭಟನೆ ಮಾಡಿದರೆ ಅಲ್ಲಿಯ ಪಾಕ್ ರಾಯಭಾರಿ ಹೇಳ್ತಾರೆ ರಕ್ತಪಾತ ಆಗುತ್ತೆ, ಎಚ್ಚರಿಕೆ. ಅಂದರೆ ಇವರಿಗೆ ಸ್ವಾಭಿಮಾನ ಇಲ್ವ ಕಾಂಗ್ರೆಸ್ನವರಿಗೆ? ರಾಜಕಾರಣ ಮುಖ್ಯನಾ? ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡ್ತಾಯಿದ್ದೀರಿ. ಮೊನ್ನೆ ತಾನೇ ನಮ್ಮ ಇಪ್ಪತ್ತಾರು ಜನ ಕರ್ನಾಟಕದ ಮೂವರು ಅಮಾಯಕರು ಹತ್ಯೆ ಆದರೆ ನೀವು ಕಾಂಗ್ರೆಸ್ ಸಾಧನ ಸಮಾವೇಶ ಅಂತ ಒಂದು ಕಡೆ ಹೇಳ್ತೀರಿ, ಇನ್ನೊಂದು ಕಡೆ ಕೇಂದ್ರ ಸರ್ಕಾರ ವಿರುದ್ಧ ಪ್ರತಿಭಟನೆ. ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ನೈತಿಕ ಹಕ್ಕಿಲ್ಲ. ಸಾವಿನ ಮನೆ, ಸೂತಕದ ಮನೆಯಲ್ಲಿ ನೀವು ವಿಜಯೋತ್ಸವನ ಆಚರಿಸ್ತೀರಿ, ಎರಡು ವರ್ಷ ಸಾಧನ ಸಮಾವೇಶ ಆಚರಿಸ್ತೀರಿ. ನಿಮಗೆ ಭಾರತ ಮಾತೆಯ ಮಕ್ಕಳ ಬಗ್ಗೆ ಗೌರವ ಇಲ್ಲ, ಭಾರತ ಮಾತೆಗೆ ಅಪಮಾನ ಮಾಡ್ತೀರಿ. ಮುಖ್ಯಮಂತ್ರಿಗಳು ಹೇಳ್ತೀನಿ, ಹತ್ತು ಲಕ್ಷ ಘೋಷಣೆ ಮಾಡಿ ಸಾಲದು, ಕರ್ನಾಟಕದಲ್ಲಿ ಮೂರು ಜನ ಅವರಿಗೆ ಶಿಕ್ಷಣ ಮಕ್ಕಳಿಗೆ ಕೊಡೋಕ್ಕೋಸ್ಕರ ಅವರ ಕುಟುಂಬಕ್ಕೆ ಒಂದೊಂದು ಕೋಟಿ ಕೊಡಬೇಕಂತೇಳಿ ನಿನ್ನೆ ನಾನು ಸಾಂತ್ವನ ಹೇಳಿದ್ದೀನಿ. ಅವರೇನು ನಮಗೆ ಸರ್ಕಾರ ಹಣ ಬರುತ್ತಂತ ಜಾತಕ ಪಕ್ಷ ಅಂತ ಕಾದು ಕುಳಿತಿಲ್ಲ ಹೆಣ್ಮಗಳು, ಇಡೀ ಕುಟುಂಬ ನೋವಿನಲ್ಲಿ ನರಳ್ತಾ ಇದ್ದಾರೆ. ನಾವು ಸಾಂತ್ವನ ಹೇಳಿ ಇವತ್ತು ಸರ್ಕಾರಕ್ಕೆ ನಿನ್ನೆನೂ ಒತ್ತಾಯ ಮಾಡಿದೆ ಮುಖ್ಯಮಂತ್ರಿಗಳಿಗೆ, ತಲಾ ಒಂದೊಂದು ಕೋಟಿ ಕೊಡಬೇಕು. ಏನು ಬಿಟ್ಟು ಕೊಡಲ್ಲ. ನಾಲ್ಕು ಲಕ್ಷ ಕೋಟಿ ಬಜೆಟ್ ಅಂತ ಹೇಳ್ತೀರಿ, ಎಂಬತ್ತು ಸಾವಿರ ಕೋಟಿ ಎರಡು ವರ್ಷದಲ್ಲಿ ನಾವು ಬಡ ಜನರಿಗೆ ಕೊಡಿರ್ತೀರಿ. ಎಲ್ಲಿರಿ ಸ್ವಾಮಿ? ಗೃಹಲಕ್ಷ್ಮಿ ಹೆಣ್ಮಕ್ಳಿಗೆ ಬಂದೇ ಇಲ್ಲ, ಗೃಹಜ್ಯೋತಿ ಜಾಸ್ತಿ ಮಾಡಿದಿರಿ, ಶಕ್ತಿ ಬಸ್ಗಳು ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ, ಯುವ ನಿಧಿ ಅಂತೂ ಸಕ್ಸಸ್ ಆಗಿಲ್ಲ. ನಿಮ್ಮ ಭಾಗ್ಯಗಳು ಬಡವರ ಮೇಲೆ ತೆರಿಗೆ ಆಗ್ತಕ್ಕಂಥ ಇದೇ ಭಾಗ್ಯ. ಹಾಗಾಗಿ ಮುಖ್ಯಮಂತ್ರಿ ನರೇಂದ್ರ ಮೋದಿಯವರು ಎಲ್ಲಿ ನಾಪತ್ತೆ ಆಗಿಲ್ಲ. ಈ ದೇಶದ ಭದ್ರತೆ ದೃಷ್ಟಿಯಿಂದ ಮತ್ತು ಪಾಕಿಸ್ತಾನಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಆ ನಿಟ್ಟಿನಲ್ಲಿ ಬ್ಯುಸಿಯಾಗಿದ್ದಾರೆ. Thank you.